ಗುಲಾಬಿಯಂಥ ಮೃದು ಹೊಳೆಯುವ ಚರ್ಮ ನಿಮ್ಮ ಕನಸೆ? ಅದಕ್ಕೆ ಉತ್ತರ ರೋಸ್ ವಾಟರ್. ರೋಸ್ ವಾಟರ್ ಅನೇಕ ಶತಮಾನಗಳಿಂದ ನಂಬಲರ್ಹವಾಗಿರುವಂತಹ ಚರ್ಮದ ಆರೈಕೆಯ ಪದಾರ್ಥವಾಗಿದೆ. ಮತ್ತೆ ಅದಕ್ಕೊಂದು ಕಾರಣ ಇದೆ. ಗುಲಾಬಿ ದಳಗಳಿಂದ ತಯಾರಿಸಿದ ಈ ಸರಳ, ನೈಸರ್ಗಿಕ ಹಾಗೆ ಬಳಸಲು ಸುಲಭವಾಗಿರುವಂತಹ ಉತ್ಪನ್ನ ಜನಪ್ರಿಯ. ಅನೇಕರು ಇದನ್ನ ಅದರ ಸೌಮ್ಯ ಹಾಗೆ ನೈಸರ್ಗಿಕ ಗುಣದಿಂದಾಗಿ ಆಯ್ಕೆ ಮಾಡ್ತಾರೆ. ಯಾಕಂದ್ರೆ ಇದು ಕಠಿಣ ರಾಸಾಯನಿಕ ಉತ್ಪನ್ನಗಳಿಗಿಂತ ಭಿನ್ನವಾಗಿದೆ. ಒಣ, ಎಣ್ಣೆಯುಕ್ತ ಅಥವಾ ಸೂಕ್ಷ್ಮ ಚರ್ಮ ಹೀಗೆ ಎಲ್ಲಾ ಪ್ರಕಾರಗಳಿಗೂ ಇದು ಸೂಕ್ತವಾಗಿದೆ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ರೋಸ್ ವಾಟರ್ನ 6 ಅದ್ಭುತ ಪ್ರಯೋಜನಗಳ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ಈ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಸಂಪೂರ್ಣವಾಗಿರುವಂತಹ ವಿಡಿಯೋವನ್ನ ನೋಡಿ. ಮೊದಲನೇದಾಗಿ ರೋಸ್ ವಾಟರ್ pH balance ನ ಕಾಯ್ದುಕೊಳ್ಳುತ್ತೆ. ಅಂದ್ರೆ ರೋಸ್ ವಾಟರ್ ಚರ್ಮದ ನೈಸರ್ಗಿಕ pH ಮಟ್ಟವನ್ನ ಸಮತೋಲನದಲ್ಲಿ ಇಡುತ್ತೆ. ಇದು ಒಣಗಿದ ಹಾಗೆ ಎಣ್ಣೆಯ ಅಧಿಕ ಉತ್ಪಾದನೆ ಹಾಗೆ ಕಿರಿಕಿರಿಯನ್ನ ನಿಭಾಯಿಸುತ್ತೆ. ಹಾಗಾಗಿ ನೀವು pH balance ಮಾಡೋದಕ್ಕಾಗಿ ರೋಸ್ ವಾಟರ್ನ ಬಳಸಬಹುದು. ಜೊತೆಗೆ ಇದು ಚರ್ಮದ ತೇವಾಂಶವನ್ನ ಹೆಚ್ಚಿಸುತ್ತೆ. ಹೌದು, ಇದು ನೈಸರ್ಗಿಕವಾಗಿ ಆರ್ದ್ರಕವಾಗಿ ಕೆಲಸ ಮಾಡುತ್ತೆ. ಚರ್ಮವನ್ನ ತಂಪಾಗಿಸುತ್ತೆ, ತೇವಾಂಶ ಭರಿತಗೊಳಿಸುತ್ತೆ. ಹಾಗಾಗಿ ಚರ್ಮಕ್ಕೆ ಹೊಸದಾಗಿ ಜೀವ ಬಂದಂತಹ ಅನುಭವವನ್ನ ನೀಡುತ್ತೆ. ಮೂರನೇದು, ಇದು ರಂಧ್ರಗಳನ್ನ ಬಿಗಿಗೊಳಿಸುತ್ತೆ. ನೀವು ದಿನನಿತ್ಯ ನಿಮ್ಮ ಸ್ಕಿನ್ ಕೇರ್ ರೊಟೀನ್ ನಲ್ಲಿ toner ಆಗಿ ರೋಸ್ ವಾಟರ್ನ ಬಳಸೋದ್ರಿಂದಾಗಿ ಇದು ರಂಧ್ರಗಳನ್ನ ಬಿಗಿಗೊಳಿಸುತ್ತೆ, ಹಾಗೆ ಚರ್ಮದ ಟೆಕ್ಸ್ಚರ್ ಅನ್ನ ಸುಧಾರಣೆಗೊಳಿಸುತ್ತೆ. ಇನ್ನು ಇದು ಉರಿಯೂತ ಹಾಗೆ ಕಿರಿಕಿರಿಗೆ ಪರಿಹಾರ ನೀಡುತ್ತೆ. ಚರ್ಮದಲ್ಲಿ ಕಿರಿಕಿರಿ ಇರಬಹುದು, ಮೊಡವೆ ಹಾಗೆ ಬಿಸಿಲಿನಿಂದ ಉಂಟಾಗುವಂತಹ ಉರಿಗೆ ತಕ್ಷಣ ಇದು ಶಮನ ನೀಡುತ್ತೆ. ಇದರಲ್ಲಿ ಶಮನಕಾರಿ ಹಾಗೆ ಉರಿಯೂತ ನಿವಾರಕ ಗುಣವಿದೆ. ಜೊತೆಗೆ ಇದರಲ್ಲಿ ಉತ್ಕರ್ಷಣ ನಿರೋಧಕ ಗುಣಗಳು ಕೂಡ ಅಧಿಕವಾಗಿದೆ. ರೋಸ್ ವಾಟರ್ ನಲ್ಲಿ ಪ್ರಬಲವಾಗಿರುವಂತಹ ಆಂಟಿ ಆಕ್ಸಿಡೆಂಟ್ ಇದ್ದು ಇದು ಚರ್ಮದ ತಾಜಾತನವನ್ನ ಕಾಪಾಡುತ್ತೆ. ಸುಕ್ಕುಗಳು ಹಾಗೆ ಸೂಕ್ಷ್ಮವಾಗಿರುವಂತಹ ಗೆರೆಗಳನ್ನ ಕಡಿಮೆ ಮಾಡುತ್ತೆ. ಮೊಡವೆ ನಿಯಂತ್ರಣದಲ್ಲಿ ಕೂಡ ನೀವು ರೋಸ್ ವಾಟರ್ನ ಬಳಸಬಹುದು. ಇದು ಬ್ಯಾಕ್ಟೀರಿಯಾ ನಿರೋಧಕವಾಗಿ ಕೆಲಸವನ್ನ ಮಾಡುತ್ತೆ. ಹಾಗಾಗಿ ಇದು ಮೊಡವೆಗಳನ್ನ ತಡೆಗಟ್ಟೋದಕ್ಕೆ ಸಹಾಯ ಮಾಡುತ್ತೆ. ಇದು ತುಂಬಾ ಮೈಲ್ಡ್ ಆಗಿರೋದ್ರಿಂದ ಪ್ರತಿದಿನ ನೀವು ಬಳಸಬಹುದು. ಕೊನೆಯದಾಗಿ ರೋಸ್ ವಾಟರ್ನ toner ಆಗಿ ಹಾಗೆ ಫೇಶಿಯಲ್ ನಲ್ಲಿ ಜೊತೆಗೆ ಕ್ಲೆನ್ಸರ್ ಆಗಿ ಹಾಗೆ ಫೇಸ್ ಪ್ಯಾಕ್ ಗಳ ಭಾಗವಾಗಿ ಕೂಡ ನೀವು ಬಳಸಬಹುದು. ಹಾಗಾದ್ರೆ ರೋಸ್ ವಾಟರ್ನ ಹೇಗೆ ಆಯ್ಕೆ ಮಾಡ್ಕೋಬೇಕು? ರೋಸ್ ವಾಟರ್ ಹಲವಾರು ಪ್ರಯೋಜನಗಳನ್ನು ನೀಡುತ್ತೆ. ಆದ್ರೂ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಉತ್ತಮ ಗುಣಮಟ್ಟದ ಹಾಗೆ ಹಬೆಯಲ್ಲಿ ಭಟ್ಟಿ ಇಳಿಸಿದಂತಹ ರೋಸ್ ವಾಟರ್ ಅನ್ನ ಆಯ್ಕೆ ಮಾಡ್ಕೊಳ್ಬೇಕು. ಶುದ್ಧವಾಗಿರದ ಹಾಗೆ ಕೆಲವು ಸಂರಕ್ಷಕಗಳು ಸೇರಿರುವಂತಹ ರೋಸ್ ವಾಟರ್ ಬಳಕೆಯಿಂದಾಗಿ ಸ್ವಲ್ಪ ಕಿರಿಕಿರಿ ಅಥವಾ ಸಣ್ಣ ಅಲರ್ಜಿಗಳಾಗುವಂತಹ ಸಾಧ್ಯತೆ ಇರಬಹುದು. ಗೊತ್ತಾಯ್ತಲ್ವಾ? ರೋಸ್ ವಾಟರ್ನ ನೀವು ದಿನನಿತ್ಯ ಬಳಸಿ ಗುಲಾಬಿ ಕಾಂತಿಯನ್ನ ಪಡೆಯಿರಿ. ಹೆಚ್ಚಿನ ಮಾಹಿತಿಗಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ, ಲೇಖನಗಳನ್ನ ಓದಿ.